ತಿನ್ನೋದು ಅಷ್ಟೇ.
ಸುಸ್ತಾಯ್ತಾ? ಬಿಸಿಲು ಬಿಸಿಲು.
ಅಜ್ಜಿ ಶುಂಠಿ.
ಮನೆದು ಊಟ ಯಾವಾಗಲೂ ಎಡ್ಡೆ, ಒಳ್ಳೆ. ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಂಟೆ ಶೇರ್ ಮಾಡಿ, ಗಂಟೆ ಹೊಡೆಯಿರಿ.
ಶೇರ್ ಮಾಡಿ.
ಉಪ್ಪಿನಕಾಯಿ ಇತ್ತಲ ರಡ್ಡು ಉಣೋಲಿ. ನಮ್ಮ ಭಾರತ ಸ್ವಚ್ಛ ಮಾಡ್ತೇವೆ ನಾವು, ನಮ್ಮ ದೇಹ ಸ್ವಚ್ಛ ಮಾಡೋದಿಲ್ಲ. ಅಂಗಡಿ ತರುವುದಲ್ಲ, ನಾವೇ ಮಾಡಬೇಕು.
ನೋಡಿ ಎಷ್ಟು ದೊಡ್ಡದು.
ಹಲೋ, ಹೇಗಿದ್ದೀರಾ ನೀವು?
Welcome.
Welcome ನಿಮಗೆ ಎಲ್ಲರಿಗೆ. ನಾನು ಈಗ ಉಪ್ಪಿನಕಾಯಿ ಮಾಡುವ ಹೇಗೆ ಅಂತ ತೋರಿಸ್ತೇನೆ.
Mixed Vegetable ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾರೆ.
ಈಗ ನೋಡಿ, ಫಸ್ಟಿಗೆ ತೊಂಡೆಕಾಯಿ ಕಟ್ ಮಾಡಬೇಕು. ಕಾಲು KG.
ಕಾಲು ಕೆಜಿ ತೊಂಡೆಕಾಯಿ.
ಹಾಂ, ಒಂದು ದೊಡ್ಡದು ಮಾವಿನಕಾಯಿ.
ಓಕೆ.
ಚಿಕ್ಕದೊಂದು ಪಪ್ಪಂಗಾಯಿ.
ಪಪ್ಪಾಯ.
ಪಪ್ಪಾಯ.
ಓಕೆ, ಅದಾದ್ಮೇಲೆ?
ಕಾಲು ಕಿಲೋ ಬೀಟ್ರೂಟ್.
ಓಕೆ.
ಕಾಲು KG carrot.
Okay, carrot.
ಶುಂಠಿ.
ಮತ್ತೆ ಹಸಿಮೆಣಸು.
ಹಸಿಮೆಣಸಿನಕಾಯಿ.
ಓಕೆ, ಇದನ್ನೆಲ್ಲ ತುಂಬಾ ಸಣ್ಣದಾಗಿ ಕಟ್ ಮಾಡಬೇಕು.
ಸಣ್ಣದಾಗಬೇಕು. ಇದನ್ನೀಗ ತೊಂಡೆಕಾಯಿ, ಮಾವಿನ ಪೀಸ್, ಕ್ಯಾರೆಟ್, ಬೀಟ್ರೂಟ್ ಮತ್ತು ಹಸಿಮೆಣಸಿಕಾಯಿ
ಓಕೆ. ಮತ್ತು ಶುಂಠಿ. ಓಕೆ.
ಇದನ್ನು ಒಟ್ಟು ಮಿಕ್ಸ್ ಮಾಡಿ ಉಪ್ಪಿನಲ್ಲಿ ಹಾಕಿ ಇಡಬೇಕು ಒಂದು ದಿವಸ.
ಓಕೆ.
ಪಪ್ಪಂಗಾಯಿ ಬೇರೆನೇ ಹಾಕಬೇಕು.
ಪಪ್ಪಾಯ.
ಪಪ್ಪಾಯ ಬೇರೆನೇ ಹಾಕಬೇಕು, ಯಾಕಂದರೆ ಅದರ ಸ್ವಲ್ಪ ನೀರು ಬೇರೆನೇ ತೆಗಿಬೇಕು ಅದರದ್ದು.
ಹಾ, ಅಂದ್ರೆ ಅದು ನೀರು ಬಿಡ್ತದೆ ಅಂತ.
ಹೌದೌದು, ಅದು ಬೇರೆನೇ ಹಾಕಬೇಕು. ಇದು ಒಂದೇ ಮಿಕ್ಸ್ ಮಾಡಬೇಕು, ಇದೊಂದು ಬೇರೆ.
ಉಳಿದ ಎಲ್ಲ ವೆಜಿಟೇಬಲ್ಸ್ ಒಂದೇ ಉಪ್ಪಿನಲ್ಲಿ ಹಾಕಿ ಓಕೆ, ಅದು ಯಾವ ರೀತಿ ಅಂತ ತೋರಿಸಿ.
ಹಾಕಿ ಬೇರೆ ಇಡಬೇಕು. ಹಾಂ.
ಮತ್ತೆ ಪಪ್ಪಾಯ ಮಾತ್ರ ಸಪ್ರೇಟ್ ಆಗಿ, ಅದು ಕೂಡ ಯಾವ ರೀತಿ ಇಡುದಂತ ಹೇಳಿಕೊಡ್ತೀರಲ್ಲ?
ಹೌದು.
ಸರಿ, ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಇಡುವ. ಸ್ಟೋರ್ ರೂಮ್ ಆಯ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲ ಅಲ್ಲಿ ಅಲ್ಲಿ ಉಂಟು. ಸ್ಟೋರ್ ರೂಮ್ ಅಂದರೆ ಎಲ್ಲರ ಮನೆಯಲ್ಲಿ ಕೂಡ ಹಾಗೆ ಅಲ್ಲ. ಸೊ ಈಗ ಕಲ್ಲಿನಲ್ಲಿ ಚೆನ್ನಾಗಿ ಒಮ್ಮೆ ಒರೆಸಿಡಬೇಕು, ಧೂಳೆಲ್ಲ ಇರ್ತದಲ್ಲ. ಓಕೆ, ಈಗ ತೊಂಡೆಕಾಯಿ ಹಾಕ್ತಾ ಇದ್ದಾರೆ.
ಹಾಂ, ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ. ಪ್ಲೇಟ್ ಇದೆಲ್ಲ ಹಾಕಲಿಲ್ಲ, ಒಂದು ಮುಷ್ಟಿಯಷ್ಟು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾರೆ.
ಶುಂಠಿ ಮೆಣಸು.
ಓಕೆ.
ಮಾವಿನಕಾಯಿದು ಪೀಸ್.
ಓಕೆ.
ಸ್ವಲ್ಪ ಉಪ್ಪು.
ಓಕೆ, ಹಾಕ್ತಾ ಇರಬೇಕು ಉಪ್ಪು.
ಬೀಟ್ರೂಟು ಸ್ವಲ್ಪ.
ಓಕೆ.
ಆಮೇಲೆ ಕ್ಯಾರೆಟ್.
ಒಂದೊಂದು ಮುಷ್ಟಿಯಷ್ಟು ಹಾಕ್ತಾ ಇದ್ದಾರೆ.
ಆಮೇಲೆ ಉಪ್ಪು.
ಓಕೆ, ನೋಡಿ, ಉಪ್ಪನ್ನು ಲೇಯರ್ ಲೇಯರ್ ಮಾಡಿ ಈ ಥರ ಹಾಕ್ತಾ ಇರಬೇಕು.
ಆಮೇಲೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋದು ಇದು.
ಓಕೆ.
ತೊಂಡೆಕಾಯಿ. ಸ್ವಲ್ಪ ಉಪ್ಪು, ಸ್ವಲ್ಪ ಬೀಟ್ರೂಟು. ಮಾವಿನ ಹಣ್ಣು ಪೀಸ್. ಸ್ವಲ್ಪ ಉಪ್ಪು, ಕ್ಯಾರೆಟ್ ಪೀಸ್. ಹಸಿಮೆಣಸು, ಶುಂಠಿ.
ಅಜ್ಜಿ ಶುಂಠಿ.
ಅದಕ್ಕೆ ಉಪ್ಪು ಜಾಸ್ತಿ ಹಾಕಬೇಕು.
ಓಕೆ, ಮೊದಲು ಸ್ವಲ್ಪ ಸ್ವಲ್ಪ ಹಾಕಿದ್ರು, ಆಮೇಲೆ ನೋಡಿ ಈಗ ಜಾಸ್ತಿ ಹಾಕಿದ್ರು.
ಇನ್ನು ಎಲ್ಲ ಹಾಕೋದು ಇದಕ್ಕೆ.
ಓಕೆ.
ಎಲ್ಲ ತೊಂಡೆಕಾಯಿ ಎಲ್ಲ ಹಾಕೋದು.
ಇನ್ನು ಉಳಿದದ್ದೆಲ್ಲ. ಮೊದಲು ಸ್ವಲ್ಪ, ಅದಾದಮೇಲೆ ಸ್ವಲ್ಪ ಜಾಸ್ತಿ, ಅದಾದಮೇಲೆ ಈಗ ಫುಲ್ ಹಾಕಿದ್ರು.
ಇನ್ನು ಸ್ವಲ್ಪ ಉಪ್ಪು. ಶುಂಠಿ ಬೆಳ್ಳುಳ್ಳಿ, ಶುಂಠಿ ಮೆಣಸು, ಮಾವಿನ ಪೀಸು, ಮಾವಿನಕಾಯಿ ಪೀಸ್. ಕ್ಯಾರೆಟ್ ಎಲ್ಲ ಹಾಕೋದು.
ಮತ್ತೆ ಲಾಸ್ಟ್ ಉಳಿದದ್ದು ಬೀಟ್ರೂಟ್.
ಬೀಟ್ರೂಟ್. ಬೀಟ್ರೂಟ್.
ಈಗ ಎಲ್ಲ ಹಾಕಿ ಆಯಿತು.
ಉಪ್ಪು.
ಇಷ್ಟೇ.
ಓಕೆ.
ಇದಕ್ಕೆ ಪ್ಲಾಸ್ಟಿಕ್ ಮುಚ್ಚಬೇಕು.
ಓಕೆ.
ಸರಿಯಾಗಿ ಮುಚ್ಚಿ ಆಮೇಲೆ ಈ ಕಲ್ಲನ್ನು ಅದಕ್ಕೆ ಇಡಬೇಕು. ಆಯಿತು, ಇದಾಯಿತು, ಮಿಕ್ಸ್ ಆಯಿತು. ಒಂದು ದಿವಸ ಅಲ್ಲಿ ಕಲ್ಲಿನ ಒಳಗೆ ಇಡಬೇಕು.
ಓಕೆ, ಒಂದು ದಿನ ಹಾಗೆ ಪ್ಲಾಸ್ಟಿಕ್ ಹಾಕಿ ಕಲ್ಲು ಅದರ ಮೇಲೆ ಇಟ್ಟು ಮುಚ್ಚಿಡಬೇಕು.
ಹಾಗೆ ಇಡಬೇಕು. ಇಡಬೇಕು.
ಈಗ ಉಳಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಆಯಿತು. ಆಗಲೇ ಹೇಳಿದಾಗೆ ಪಪ್ಪಾಯನ್ನು ಸಪ್ರೇಟಾಗಿ ಮಿಕ್ಸ್ ಮಾಡಬೇಕು.
ಬೇರೆ
ಅದನ್ನು ಯಾವ ರೀತಿ ಮಾಡಬೇಕು ಅಂತ ಈಗ ಹೇಳ್ತಾರೆ.
ಇದು ಒಪ್ಪಂಗ ಇದು ಮಿಕ್ಸ್ ಬೇರೆನೇ ಹಾಕಬೇಕು, ಬರೀ ಸಪ್ರೇಟ್.
ಓಕೆ ಓಕೆ, ಇದು ಕೂಡ ಸೇಮ್ ಅದೇ ಪ್ರೊಸೀಜರ್.
ಇದಕ್ಕೊಂದು ಪ್ಲಾಸ್ಟಿಕ್ ತೊಟ್ಟೆ ಹಾಕಿ ಇದು ಮಾಡಬೇಕು.
ಓಕೆ, ಇದನ್ನು ಕೂಡ ಮುಚ್ಚಿಡಬೇಕು.
ಇದರ ಮೇಲೆ ಕಲ್ಲನ್ನು ಇಡಬೇಕು.
ಓಕೆ.
ಇನ್ನೊಂದು ಕಲ್ಲು ಇಡಬೇಕು.
ಓಕೆ, ಒಂದು ಸಾಕಾಗಲ್ಲ ಅಂತ ಎರಡು ಕಲ್ಲಿಟ್ಟಿದ್ದಾರೆ.
ಎರಡು ಕಲ್ಲು ಹಾಕಿಡಬೇಕು.
ಓಕೆ.
ಅಲ್ಲಿ ಒಂದು ದಿವಸ ಇರಬೇಕು. ಇದು ಸಪ್ರೇಟ್, ಅದು ಕಲ್ಲಿನ ಮೇಲೆ ಇರ್ತದೆ, ಅದು ಸಪ್ರೇಟ್.
ಓಕೆ. ಓಕೆ.
ನಾಳೆ ಒಟ್ಟಿಗೆ ಮಿಕ್ಸ್ ಮಾಡಲಿಕ್ಕುಂಟು, ಈಗಲ್ಲ, ಒಂದು ದಿವಸ ಇಡಬೇಕು ಅದು.
ಓಕೆ ಓಕೆ ಓಕೆ, ನಾಳೆ ಯಾವ ರೀತಿ ಮಾಡ್ತಾರಂತ ಎಸ್.
ತೋರಿಸ್ತೇನೆ.
ಓಕೆ, ನೋಡಿ ಈ ಥರ ಒಂದು ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಅದರ ನೀರೆಲ್ಲ ಬೀಳ್ತದೆ ಅಂತ ಒಂದು ಎರಡು ಪಾತ್ರೆ ಈ ಥರ ಹಾಕಿದ್ದಾರೆ.
ಈಗ ತೆಗೆದು ಇದಕ್ಕೆ ಹಾಕೋದು.
ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ.
ನೋಡಿ, ಉಪ್ಪಿನ ನೀರೆಲ್ಲ ಬಿಡ್ತಾ ಉಂಟು.
ಕಲ್ಲಿಲ್ಲದ್ರೆ ಚಿಕ್ಕ ಪಾತ್ರೆಯಲ್ಲಿ ಇಡಬಹುದು.
ಅದರ ಮೇಲೆ ಕಲ್ಲು ಹಾಕೆಲ್ಲ ನೀವು ಪಪ್ಪಾಯ ಇಟ್ಟಿದ್ದೀರಲ್ಲ ಹಾಗೆ.
ಕಲ್ಲು, ಹೌದು. ಹೌದು.
ನೋಡಿ, ಎಷ್ಟು ನೀರು ಬಿಡ್ತಾ ಉಂಟು.
ಅದು ಅದರದ್ದೇ ನೀರು ಹಾಕಿದಲ್ಲ ಇದು ಬರೀ.
ಹೌದು, ಉಪ್ಪು ನೀರಾದದ್ದು.
ಹೌದು. ಇದು ಪಪ್ಪಾಯ ಬೇರೆನೆ ಇಟ್ಟದ್ದು, ಅದಕ್ಕೆ ಈಗ ಮಿಕ್ಸ್ ಮಾಡುದು.
ನೋಡಿ, ಪಪ್ಪಾಯದು ಕೂಡ ನೀರು ಬಿಟ್ಟಿದೆ.
ಇದು ಬೇರೆನೆ ಹಾಕುದು ಇದಕ್ಕೆ. ನಿಮ್ಮ ಮನೆಯಲ್ಲಿ ಕಲ್ಲು ಇಲ್ಲ ಆದರೆ ಇಂಥದ್ದು ಎರಡು ಪಾತ್ರೆಯಲ್ಲಿ ಇಡಬಹುದು.
ಹೌದು, ಇದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಬೇಕಾಗ್ತದೆ.
ಸ್ವಲ್ಪ ದೊಡ್ಡ ಪಾತ್ರೆಯಾಗಿ ಬೇರೆ ಇಡ್ಬೋದು. ಅದರ ಭಾರ ಕಲ್ಲು ಇಲ್ಲದ್ರೆ ಏನು ಭಾರ ಎಂತ ಉಂಟು ಅದು ಇಟ್ಟರೆ ಆಯಿತು.
ಈಗ ಟೆರಿಸ್ ಮೇಲೆ ಬಿಸಿಲು ಜಾಸ್ತಿ ಇರ್ತದಂತ ಟೆರಿಸ್ ಹೋಗ್ತಾ ಇದ್ದೇವೆ. ನೋಡಿ, ಇಷ್ಟೊಂದು. ಓಕೆ, ಒಂದು ದೊಡ್ಡ ಪ್ಲಾಸ್ಟಿಕ್ ಹಾಕ್ತಾ ಇದ್ದಾರೆ. ಡಬಲ್ ಮಾಡಿ ಹಾಕ್ಬೇಕಾ ಎಂತ? ಸಣ್ಣದು ಸಾಕಂತ ಹಾಗೆ. ಓಕೆ, ಟೆರಿಸ್ ಮೇಲಿನ ಧೂಳೆಲ್ಲ ಇದರಲ್ಲಿ ಬರ್ತದಂತ ಅಷ್ಟಕ್ಕೆ ಆಗಿರ್ಬೋದು, ಗೊತ್ತಿಲ್ಲ. ಕೇಳುವ ಅವಳ ಹತ್ರ, ಕೇಳುವ ನಾವು.
ಬಟ್ಟೆ ಹಾಕಬೇಕು, ಕ್ಲೀನ್ ಬಟ್ಟೆ ಹಾಕಬೇಕು, ಹೊಸ ಹೊಸ ಬಟ್ಟೆ.
ಓಕೆ, ಪ್ಲಾಸ್ಟಿಕ್ ಹಾಕಿ ಅದರ ಮೇಲೆ. ಓಕೆ ಓಕೆ, ಪ್ಲಾಸ್ಟಿಕ್ ಮೇಲೆ ಬಟ್ಟೆ ಹಾಕಿ ಆಯಿತು. ಈಗ ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ.
ಬೀಳಿಸ್ಬೇಕು. ಇದನ್ನು ಒಣಗಲಿಕ್ಕೆ ತೆಳುವಾಗಿ ಹಾಕುದು.
ನೋಡಿ, ಸ್ಪ್ರೆಡ್ ಮಾಡಬೇಕು, ಫುಲ್ಲು ಎಲ್ಲ ಒಣಗಬೇಕು.
ಇದು 2 ದಿನ ಬಿಸಿಲಲ್ಲಿಟ್ಟು ಒಣಗಬೇಕು. ಒಣಗಿದ ನಂತರ ಈ ಥರ ಆಗ್ತದೆ. ಇದು ಒಣಗಿ ಆಗಿದೆ, ಎರಡು ಬಿಸಿಲಾಗಿದೆ ಇದಕ್ಕೆ. ಈಗ ಅದು ಸ್ವಲ್ಪ ಬಿಸಿ ಮಾಡಿದ ನೀರು ತಣ್ಣಗಾಗಿ ಅದರಲ್ಲಿ ಉಪವಾಸ ಹಾಕ್ಲಿಕ್ಕೆ ಉಂಟು. ಅದು ಉಪ್ಪು ಹೋಗಬೇಕಲ್ಲ ಜಾಸ್ತಿ ಆಗ್ತದೆ.
ಓಕೆ, ಬಿಸಿ ಮಾಡಿ ತಣ್ಣಗಾದ ನೀರು, ಅಂದರೆ ನಾರ್ಮಲ್ ವಾಟರ್.
ಅದರಲ್ಲೀಗ ಸುಕ್ಕ ಮಾಡಿ ಇದಕ್ಕೆ ಬೇರೆ ಪಾತ್ರೆಗೆ ಹಾಕೋದು.
ಓಕೆ, ಎಲ್ಲ ನೀರೆಲ್ಲ ಅದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದಾರೆ.
ನೀವು ಸಹ ವಿಡಿಯೋ ನೋಡಿ, ನೀವು ಸಹ ಮಾಡಿ. ಮನೆಯಲ್ಲಿ ಮಾಡಿದರೆ ಒಳ್ಳೆಯದು. ನಾವು ಯಾವಾಗಲೂ ಅಂಗಡಿ ತರುವುದಲ್ಲ, ನಾವೇ ಮಾಡಬೇಕು, ರುಚಿ ಆಗ್ತದೆ. ನಮ್ಮ ಮಕ್ಕಳು ಮಾಡಿದರೆ ತಾಯಂದಿರಿಗೆ ಒಳ್ಳೆಯದಾಗ್ತದೆ, ಹೆಲ್ಪ್ ಆಗ್ತದೆ. ನಮ್ಮ ಮಕ್ಕಳು ಮಾಡಿದ್ದು ಪಿಕ್ಕಿಲಂತ ಉಪ್ಪಿನಕಾಯಿ.
ನಿಜವಾಗ್ಲೂ ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು ಅವರು. ಇದಕ್ಕೂ ಮುಂಚೆ ಮಾಡಿದ್ದಾರೆ ಪಿಕ್ಕಲ್, ತುಂಬಾ ಟೇಸ್ಟಿಯಾಗಿದೆ. ನನಗಂತೂ ಪಿಕ್ಕಲ್ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಅಂದರೆ ಒಮ್ಮೊಮ್ಮೆ ತಿಂತೇನೆ, ಅಷ್ಟು ಇಷ್ಟ ಇಲ್ಲ. ಆದರೆ ಈ ಪಿಕ್ಕಲ್ ಒಮ್ಮೆ ಟೇಸ್ಟ್ ಮಾಡಿದರೆ ಅಲ್ವಾ, ದಿನಾಲು ತಿನ್ನುವಂತಾಗ್ತದೆ ಅಷ್ಟೊಂದು. ಈಗ ಕೂಡ ನನಗೆ ಹೇಳುವಾಗ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಚೆನ್ನಾಗುಂಟು.
ಶೀತ ಆದರೆ, ಜ್ವರ ಬಂದರೆ ಇದು ತುಂಬ ರುಚಿ ಆಗ್ತದೆ, ತಿನ್ನಲಿಕ್ಕೆ, ಊಟ ಮಾಡಲಿಕ್ಕೆ ಆಗ್ತದೆ. ನೀವು ಟ್ರೈ ಮಾಡಿ, ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಗಂಟೆ ಶೇರ್ ಮಾಡಿ, ಗಂಟೆ ಹೊಡೆಯಿರಿ.
ಶೇರ್ ಮಾಡಿ. <laughs>
ನನಗೆ ಒಬ್ಬರು ನೆಂಟರು ಹೇಳಿದ್ದು, ಅದೇ ನಾನು ಸಹ ಮಾಡ್ತೇನೆ. ನಾನು ನಿಮಗೆ ಹೇಳ್ತೇನೆ, ನೀವು ಸಹ ಮಾಡಿ. ನನಗೆ ಇದು ನೋಡಿ ನೀವು ಸಹ ಮಾಡಿ, ನಮಗೆ ಲೈಕ್ ಕೊಡಿ.
ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಆಯಿತು ಅಂತ, ನೀವು ಟ್ರೈ ಮಾಡಿದ್ರಾ, ಹೇಗಾಯಿತು ಅಂತ.
ಸ್ವಲ್ಪ ನೀರು ಹಾಕುವ, ಬಿಸಿ ನೀರು ತಣ್ಣಗಾಗಬೇಕು.
ಓಕೆ, ಒಮ್ಮೆ ಅದನ್ನು ಹಿಂಡಿ ತೆಗೆದ್ರು, ಈಗ ಮತ್ತೊಮ್ಮೆ ಸ್ವಲ್ಪ ಹಾಕ್ತಾ ಇದ್ದಾರೆ.
ಈಗ ಒಗ್ಗರಣೆ ಇಡ್ಲಿಕ್ಕುಂಟು ಎಣ್ಣೆ, ಅದಕ್ಕೆ ಎಳ್ಳೆಣ್ಣೆ ಹಾಕಬೇಕು. ಎಳ್ಳೆಣ್ಣೆ.
ಓಕೆ, ಎಳ್ಳೆಣ್ಣೆ.
ಈಗ ಎಳ್ಳೆಣ್ಣೆ ಹಾಕುದು.
ಸ್ವಲ್ಪ ಜಾಸ್ತಿ ಬೇಕು, ಅದರಲ್ಲಿ ಡ್ರಾಪ್ಸ್ ಡ್ರಾಪ್ಸ್ ಬೀಳುವಾಗ ತುಂಬ ಹೊತ್ತಾಗ್ತದಂತ ಹೀಗೆ ಕ್ಯಾಪ್ ತೆಗೆದು ಹಾಕ್ತಾ ಇದ್ದಾರೆ. ಓಕೆ, ಈಗ ಎಣ್ಣೆ ಕಾದಿದೆ. ಇದಕ್ಕೀಗ
ಬೆಳ್ಳುಳ್ಳಿ ಹಾಕ್ತೇನೆ.
ಓಕೆ, ಚಂದ ಮಾಡಿ ಸಣ್ಣದಾಗಿ ಕಟ್ ಮಾಡಿದ್ದಾರೆ. ಇದರಲ್ಲಿ ಎಷ್ಟುಂಟು ಬೆಳ್ಳುಳ್ಳಿ? ಕಾಲು ಕೆಜಿಯಾ?
ಕಾಲು ಕೆಜಿ ಉಂಟು.
ಓಕೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಕಾಲು ಕೆಜಿ ಬೆಳ್ಳುಳ್ಳಿ ಫೈನ್ಲಿ ಚಾಪ್ಡ್. ಇನ್ನು ಈಗ ಮೀಡಿಯಂ ಫ್ಲೇಮ್ನಲ್ಲಿ ಇಡಿ. ಎಂತ, ಬ್ರೌನ್ ಆಗಬೇಕಾ ಇದು?
ಹಾಂ, ಬ್ರೌನ್ ಆಗಬೇಕು.
ಓಕೆ.
ಈ ಬ್ರೌನ್ ಆಗಬೇಕು, ಅದು ಪರಿಮಳ ಬರ್ತದೆ ಆಗ.
ಓಕೆ, ಈಗಲೇ ಪರಿಮಳ ಬರ್ತಾ ಉಂಟು.
ನೀವು ಮನೇಲಿ ಮಾಡಿ, ಮನೆಗೆ ಖುಷಿ ಆಗ್ತದೆ, ಅಮ್ಮನಿಗೆ ಖುಷಿ ಆಗ್ತದೆ, ಅಪ್ಪನಿಗೆ ಎಲ್ಲ ಖುಷಿ ಆಗ್ತದೆ. ಜ್ವರ ಬಂದರೆ, ಮಳೆಗಾಲದಲ್ಲಿ ಶೀತ ಆದರೆ ಎಲ್ಲ ರುಚಿಕರದ ಉಪ್ಪಿನಕಾಯಿ ರೆಡಿ ಆಗ್ತದೆ. ಯಾವಾಗಲೂ ಪೇಟೆಯಲ್ಲಿ ತರುವುದಲ್ಲ, ಮನೇಲಿ ಮಾಡಲಿಕ್ಕೆ ಕಲಿಬೇಕು. ಮನೇಲಿ ಖುಷಿ ಆಗ್ತದೆ. ಮತ್ತು ಏನಂದರೆ ನಾವು ಡೈಲಿ ಹೋಟೆಲಿಗೆ ಹೋಗೋದಲ್ಲ, ಮನೆಯಲ್ಲಿ ಎಲ್ಲ ಊಟ ಮಾಡಬೇಕು. ಅದು ಇದು ಬರ್ತಾರೆ, ಚೈನೀಸ್ ಫುಡ್ಡೆಲ್ಲ ತಿನ್ನಬಾರ್ದು ಜಾಸ್ತಿ. ಒಮ್ಮೊಮ್ಮೆ ಹೋಗಿ ಅಪರೂಪ, ನಾನು ಸಹ ಹೋಗ್ತೇನೆ. ಡೈಲಿ ಒಳ್ಳೆಯದಲ್ಲ. ಅವರೆಲ್ಲ ಬೇರೆ ಬೇರೆ ಕೆಮಿಕಲ್ ಎಲ್ಲ ಹಾಕ್ತಾರೆ ಅದಕ್ಕೆ.
ಕಲರ್.
ಕಲ್ಲರ್ ಹಾಕ್ತಾರೆ, ಅದು ಒಳ್ಳೆಯದಲ್ಲ. ಮನೆದು ಊಟ ಯಾವಾಗಲೂ ಎಡ್ಡೆ, ಒಳ್ಳೆ. ತುಳು ಬರ್ತದೆ, ಮಿಕ್ಸ್ ಆಗ್ತದೆ, ಸಾರಿ. ನಮ್ಮ ತುಳುನಾಡಲ್ಲ, ಹಾಗೆ ತುಳು ಸಹ ಬರ್ತದೆ. ಉಪ್ಪಿನಕಾಯಿ ಇತ್ತನ ರಡ್ಡು ಉಣೋಲಿ. ಇದು ಸರಿ ಬ್ರೌನ್ ಆಗಬೇಕು.
ಬ್ರೌನ್ ಆಗ್ತಾ ಬಂತಲ್ಲ? ಸರಿ, ಬ್ರೌನ್ ಆಗಬೇಕಾ?
ಹಾಂ, ಸರಿ, ಬಿಳಿಬಾರ್ದು, ಅದೇ ಹಸಿ ಇರ್ತದಲ್ಲ. ಟೇಸ್ಟ್ ಒಳ್ಳೆದಾಗ್ತದೆ ಬ್ರೌನ್ ಆದರೆ. ಉಪ್ಪಿನಕಾಯಿ, ಉಪ್ಪಿನಕಾಯಿ. ಈಗ ಬ್ರೌನ್ ಆಯಿತು, ಇಷ್ಟು ಸಾಕು. ಇನ್ನು ಬೇವಿನ ಸೊಪ್ಪು ಹಾಕಬೇಕು, ಬೇವಿನ ಎಲೆ. ಇದು ಪಟ ಪಟ ಆಗಬೇಕು.
ನಾಲ್ಕೈದು ಎಸಳು ಬೇವಿನ ಸೊಪ್ಪು.
ಬೇವಿನ ಸೊಪ್ಪು ಹಾಕಬೇಕು. ಆಹಾ.
ಹೌದು, ನಿಜವಾಗ್ಲೂ ಈಗಲೇ ಅಷ್ಟೊಂದು ಪರಿಮಳ ಬರ್ತಾ ಉಂಟು.
ಈಗ ಪಿಕ್ಕಲ್ ಪೌಡರ್ ಹಾಕೋದು.
ಓಕೆ, ಯಾವ ಬ್ರ್ಯಾಂಡ್ ಇದು ಕೂಡ ಹಾಕ್ಬೋದು. ಪಿಕ್ಕಲ್ ಪೌಡರ್ ಹಾಕ್ಬೇಕೀಗ.
ಇದು ಬಂದ್ ಮಾಡಿದ ಮೇಲೆ ಪಿಕ್ಕಲ್ ಪೌಡರ್ ಅದಕ್ಕೆ ಹಾಕೋದು ಅದಾದಮೇಲೆ.
ಓಕೆ. ಎಷ್ಟೊಂದು ಪರಿಮಳ ಬರ್ತಾ ಉಂಟಂದರೆ ನನ್ನ ಬಾಯಲ್ಲಿ ನೀರು ಬರ್ತಾ ಉಂಟು. ಏನು ಹೇಳ್ತಾ ಇದ್ದೇನೆ ನನಗೆ ಗೊತ್ತಿಲ್ಲ, ಮೀ ಮೀ ಅಂತ ಹೇಳ್ತಾ ಇದ್ದೇನೆ. ಅಷ್ಟೊಂದು ಪರಿಮಳ ಬರ್ತಾ ಉಂಟು. Yummy yummy. ನೋಡಿ, ಅಮ್ಮ ಆಫೀಸಿಂದ ಬಂದರು.
ಸುಸ್ತಾಯ್ತಾ? ಬಿಸಿಲು ಬಿಸಿಲು.
ಹೌದು, ಕೊಡಿ ಕೊಡಿ ಕೊಡಿ. ಅಜ್ಜಿ ಊಟ ಮಾಡಿ ಕೂತಿದ್ದಾರೆ, ಅವರಿಗೆ ಪಾಪ ಜ್ವರ.
ಇದನ್ನು ಇದು ಈ ಮಿಕ್ಸಿಗೆ ಹಾಕುವುದು.
ಓಕೆ. ವೆಜಿಟೇಬಲ್ಸ್ ಮಿಕ್ಸ್ಗೆ ಈ ಮಸಾಲ ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದನ್ನೆಲ್ಲ ಹಾಕ್ತಾ ಇದ್ದಾರೆ.
ಅದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕು.
ಓಕೆ, ಸ್ವಲ್ಪ ನೀರು ಹಾಕಿದ್ರು. ಮಸಾಲ ಉಳಿದಿತ್ತಲ್ಲ, ಅದಕ್ಕೆ ನೀರು ಹಾಕಿ, ಪ್ಯಾನಿಗೆ ನೀರು ಹಾಕಿ ಆ್ಯಡ್ ಮಾಡಿದರು.
ಇದನ್ನೀಗ ಒಗ್ಗರಣೆ ಹಾಕಿ ಆಯಿತು, ಇದು ಮಿಕ್ಸ್ ಮಾಡೋದು.
ಓಕೆ. ಒಗ್ಗರಣೆ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ.
ಅದಕ್ಕೆ ವಿನೆಗರ್ ಹಾಕೋದು.
ಓಕೆ ಓಕೆ, ವಿನೇಗರ್. 3 ಸ್ಪೂನಷ್ಟು ವಿನೆಗರ್ ಹಾಕಿದ್ರು.
ಇದನ್ನು ಮಿಕ್ಸ್ ಮಾಡಬೇಕು, ಒಳ್ಳೆ ಒಳ್ಳೆ ಮಿಕ್ಸ್ ಆಗಬೇಕು. ಆಹಾ, ಎಂಥ ಪರಿಮಳ!
ನಿಜವಾಗ್ಲೂ ತುಂಬಾ ಪರಿಮಳ ಬರ್ತಾ ಉಂಟು. ನನಗಂತೂ ಈಗಲೇ ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು, ಆಗದಿಂದ ಆಗ್ತಾ ಉಂಟು.
ಅಂಗಡಿಯಿಂದ ತಂದರೆ ಅಷ್ಟು ಪರಿಮಳ ಇರುವುದಿಲ್ಲ ಅದು.
ಹೌದು.
ಅದು ರುಚಿ ಆಗುದಿಲ್ಲ.
ಇದು ನಿಜ.
ಇದು ಕ್ಲೀನ್ ಮಾಡಿದೆ, ಅದು ಸ್ಲ್ಯಾಪ್ನ ಮೇಲೆ ಒಣಗಿಟ್ಟದ್ದು. ನಾಯಿ ಬೆಕ್ಕು ಮರಿಯೆಲ್ಲ ಭಯ ಬರೋದು ಒಣಗಿಟ್ಟುವಾಗ.
ಹೌದು, ನೀಟ್ ಆ್ಯಂಡ್ ಕ್ಲೀನ್.
ನಮ್ಮ ದೇಹ ಸ್ವಚ್ಛತೆಯಾಗಿ ಇಡಬೇಕು. ನಮ್ಮ ಭಾರತ ಸ್ವಚ್ಛ ಮಾಡ್ತೇವೆ ನಾವು, ನಮ್ಮ ದೇಹ ಸ್ವಚ್ಛ ಮಾಡೋದಿಲ್ಲ.
<laughs>
ಎಲ್ಲ ಪೇಟೆದ ತರುವುದು, ತಿನ್ನುವುದು. ನಮ್ಮ ಮನೆಯಲ್ಲೇ ಮಾಡಿ ನೀವು, ನಾನೆಲ್ಲ ತೋರಿಸ್ತೇನೆ ನೋಡಿ.
ಯುನೋ ಎಲ್ಲ ಇಂಡಿಯನ್ ಪೇರೆಂಟ್ಸ್ ಥಿಂಗ್ಸ್, ಓಕೆ.
ಇನ್ನು ಇದನ್ನು ಪ್ಯಾಕ್ ಮಾಡಿ ಇಡೋದು, ಯಾವಾಗ ಬೇಕು ಆ ಆ ಟೈಮಲ್ಲಿ ತಿನ್ನೋದು ಅಷ್ಟೇ.
ಓಕೆ, ಇದರ ಹಸಿ ವಾಸನೆ ಒಂದು ಎಷ್ಟು ಗಂಟೆಯಲ್ಲಿ ಹೋಗ್ತದೆ ಈಗ?
ಒಂದು 2 ಗಂಟೆಯಲ್ಲಿ.
ಓಕೆ, ಹಸಿ ವಾಸನೆ ಹೋಗ್ತದೆ. ಅದಾದಮೇಲೆ ಉಪ್ಪಿನಕಾಯಿ is ready. S.